ಅದು ಬೇಗ ಮುಗಿಸಿ.
ಅವರನ್ನ ಅಧ್ಯಕ್ಷರೇ ನನಗೆ ಮಾತಾಡಿ ಕೊಡಿ. ನೋಡಿ, ನೀವು ಒಂದು ಗಂಟೆಗಟ್ಟಲೆ ಹೊಡಿತಾರ ಅವರು, ಹೊಡೆದೇ ಹೊಡಿತಾರ ಕೇಳುವುದಿಲ್ಲ.
ಅದು ನೀವು ಕೊಟ್ಟಿರೋದು ಇಷ್ಟು. ಅದಕ್ಕೆ ಅವರು
ನಮ್ಮದು ಬಂದ ಮ್ಯಾಗ ನೀವೆಲ್ಲ ಭಯಂಕರ ಅಭಿವೃದ್ಧಿ ಹೊಂದಿದವರಿದ್ದೀರಿ, ಸುಶಿಕ್ಷಿತರಿದ್ದೀರಿ, ಬುದ್ಧಿವಂತರಿದ್ದೀರಿ.
ಆಯ್ತು, ಮುಂದಕ್ಕೆ ಹೋಗ್ಲಿ. ಅಲ್ಲಿ ನಾನು ಅದು ಬೇಗ ಮುಗಿಸಿ ಅಂತ ಹೇಳಿ
ರಾಜ್ಯದಲ್ಲಿ ಅತ್ಯಂತ ವರಮಾನದಲ್ಲಿ ಅತ್ಯಧಿಕ ಸಮುದ್ರ ಬದಿಯಲ್ಲಿ ಇರುವಂಥವ್ರು, ಸ್ವಲ್ಪ ಅತ್ಯಂತ ಕುಗ್ರಾಮದಲ್ಲಿ ಬರಗಾಲದಿಂದ ತತ್ತರಿಸಿದಂಥ ಮತ್ತು ಕೆಲವೊಂದ್ಸಲ ಅತಿ ಉಷ್ಣದಿಂದ ತತ್ತರಿಸಿದಂಥವ್ರು ನಮಗೆ ಅವಕಾಶ ಕೊಡಿ. ಪಾಪ ಕೆಲವೊಂದು ಹಿರಿಯ ಸದಸ್ಯರು, ಕೆಲವೊಂದು ಸದಸ್ಯರು
ಅದು ಕೊಟ್ಟಿದೆ, ಎಲ್ಲ ಬಿಟ್ಟು ನಿಮ್ಗೆ ಕೊಟ್ಟಿದ್ದೇವೆ. ಅಲ್ಲಿ ಇದು ರಾಜರ ಕಾಲದ ಪ್ರಾರಂಭ ಆಗುದು ಮುಟ್ತದಿಲ್ವ ಅಂತ ಉತ್ತರ Karnataka ನಾನು ಆಲೋಚನೆ ಮಾಡ್ತಾ ಇದ್ದೇನೆ. ಸೊ ಮುಂದೆ ಹೋಗಿ ಬೇಗ ಹೋಗುವಂತ.
ಅಧ್ಯಕ್ಷರೇ, ನೀವು
ಯತ್ನಾಳ್ ಸರ್ ಮಾತಾಡ್ರಿ, ನಿನ್ನೆ ಬೀಗ್ತನ ಮಾಡ್ರ ನಮ್ ಕೂಡ ಮಾತಾಡ್ ಸರ.
ಆಯ್ತು, ನೀವೊಂದು
ಈಗ ಅವಕಾಶ ಇಲ್ಲ, ಅವಕಾಶ
ಅದಕ್ಕಲ್ಲ ಸರ್, ನಿನ್ನೆ ನಮ್ಮ ಜಮೀರ್ ಅಹಮದ್ ಸರ್ ಕೂಡ ಬೀಗ್ತನ ಮಾಡ್ರ, ಇವತ್ತು ಮಾತಾಡ್ಲ ಅವರು.
ನೋಡ್ರಿ.
ಮಾತಾಡಿ, ಅದಕ್ಕೆ ಬೇಡ. ಉತ್ತರ Karnataka ಬಗ್ಗೆ ಚರ್ಚೆ ಬರಲಿ.
ಅದೇ ಉತ್ತರ Karnataka ಅನ್ಯಾಯ ಆಗೈತೆ, ಮಂತ್ರಿಗಳು ಭೇಟಿಯಾಗಿವಿ.
ಉತ್ತರ Karnataka ಆಯ್ತು ಸಾಕು.
ಏನು ಕೋನರೆಡ್ಡಿ ಅವ್ರಂಗೆ ನನ್ನ ಅಲಾಟ್ಮೆಂಟ್ ಅವ್ರು ಪ್ಲಾಟ್ ಮಾಡತ್ತೇಳಿ ನಾವು ಹೋಗಿವನು ಇಲ್ಲ.
ಉತ್ತರ Karnataka ಚರ್ಚೆ ಆಗ್ಲಿ.
ಸುಮ್ಮನೆ ನೋಡಿ ಅಧ್ಯಕ್ಷರೇ, ಈಗ ನೀವು ನಾವು ಮೊದಲೇ ವಿನಂತಿ ಮಾಡ್ಕೊಂಡಿದ್ದೆ, ಮೊದಲ ದಿವಸ ಬೆಳಗಾವಿ ಅಧಿವೇಶನ ಉತ್ತರ Karnataka ದ ಬಗ್ಗೆ ಚಿಂತನೆ ಪ್ರಾರಂಭ ಆಗಬೇಕು. ಆದ್ರೆ ಮತ್ತೆ ನೀವು ಕೊನೆಗೆ ಏನು ಮಾಡಿದ್ರೆ ಅಂತ ದಂಡಿಗೆ ತಂದನೆ ನಮ್ಗೆ ಕೊಟ್ರಿ. ಇವತ್ತು ಕೆಲವೊಂದು ಪಾಪ ಶಾಸಕರು ಅವ್ರಿಗೆ 3 ಮಿನಿಟು 4 ಮಿನಿಟ್ನಲ್ಲಿ ಏನೋ ತಮ್ಮ ಮತಕ್ಷೇತ್ರ ಬಿಟ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ಸ್ವಲ್ಪ ತಾವು ಭಾಳ ತಾವು ಏನದಿರಿ, ಮುಕ್ತದಿರಿ, ಹಂಗೇನು ಭಾಳ ನೀವು ಇದು ಇಲ್ಲ.
ಆಯ್ತು.
ಆದರೂ ಇನ್ನೂ ಉತ್ತರ Karnataka ಬಗ್ಗೆ ತಮ್ಮ ಮನಸ್ಸು ಇನ್ನೂ ವಿಶಾಲ ಆಗ್ಬೇಕು.
ಸರ್, ಈ ಸದನದಲ್ಲಿ ಸುಳ್ಳು ಹೇಳ್ಬಾರ್ದು. ಅವರು ನಿಮ್ಮನ್ನು ಮುಗ್ಧರು ಅಂತ ಹೆಂಗ್ ಕರೀತಾರೆ ಸರ್?
ಇಲ್ಲ, ಮುಕ್ತ
ನೀವು ಮುಗ್ಧರು ಹೇಗೆ ಸಾಧ್ಯ ಇಲ್ಲ.
ಮುಗ್ಧ ಅಲ್ಲ, ಮುಗ್ಧ ಅಂದ್ರ ಬೇರೆ. ಮುಗ್ಧ ಯಾರಂದ್ರೆ ಉತ್ತರ Karnataka ಜನ. ನೀವೆಲ್ಲ ಬುದ್ಧಿಜೀವಿಗಳು, ಬುದ್ಧಿಶಾಲಿಗಳು, ನೀವು ಕರಾವಳಿ ಭಾಗದವರು. ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ, ನಾನು ಒಂದು ಹಿನ್ನೆಲೆಯನ್ನು ಹೇಳ್ಬೇಕಾಗ್ತದೆ.
ಅಲ್ಲ, ಹೀಗೆ ಹೇಳಿ ಹೇಳಿ ಬುದ್ಧಿವಂತ ಮೂರ್ಖರಾಗಿ ಬಿಟ್ಟಿದೆ ನಾವೆಲ್ಲ.
ಅಂದ್ರೆ ಉತ್ತರ Karnataka ಅಂದ್ರೆ ಇದೊಂದು ಪರಂಪರೆ, ಸಾಂಸ್ಕೃತಿಕ.
ಚಾಲೂ ಮಾಡಿ ಮತ್ತೆ ಉತ್ತರ Karnataka ಲಾಸ್ಟ್ ಡೇ ಬರುದೇ
ಹೌದು,
ಅದೇ ವಕ್ಫ್ದಾಗ ಹೆಚ್ಚನೆ ಆಗಿದ್ದೆ ನಮ್ಗೆ ಅಂತೇಳಿ ನಾವು
ಮತ್ತೆ. ಅದಕ್ಕೆ ಮತ್ತೆ ನೀವು ಅವಾಗೆ ಉತ್ತರ Karnataka ತಗೋರಿ, ಇವೆಲ್ಲ ಆಮೇಲೆ ವಕ್ಫ ಮತ್ತು 2A ಮತ್ತೆ ಆಗ್ತಿತ್ತು ಅದು.
ಇಲ್ಲ. MB
ಆಯ್ತು, ಚರ್ಚೆ ಮುಂದೆ ಸ್ಟಾರ್ಟ್ ಆಗ್ಲಿ.
ಪಾಟೀಲ್ರ, ಇವತ್ತು ನಿಮ್ಮ ಪರವಾಗಿ ಮಾತಾಡ್ತೀನಿ ಕುಂಡ್ರಸ್ತಲ್ಲ.
ಚರ್ಚೆ ಸ್ಟಾರ್ಟ್ ಆಗ್ಲಿ.
ಇವತ್ತು ಸನ್ಮಾನ್ಯ ಅಧ್ಯಕ್ಷರೇ, ನಾ ಯಾಕೆ ಇವತ್ತು ಇಮ್ಮಡಿ ಪುಲಿಕೇಶಿ ಹೆಸರು ತಗೋತಾ ಇದ್ದೇನೆ ಅಂದ್ರೆ, ಉತ್ತರ ಭಾರತದವರು ನಮ್ಮ ಇಮ್ಮಡಿ ಪುಲಿಕೇಶಿಯವರ ಶಕ್ತಿ ಸಾಮರ್ಥ್ಯವನ್ನು ನೋಡಿ ಹೆದರಿ ಅಲ್ಲಿ ರಾಜ ಹರ್ಷವರ್ಧನ ದಕ್ಷಿಣ ಭಾರತದಲ್ಲಿರುವಂಥವ್ರು ಸರೆಂಡರ್ ಆಗಿ ಅವ್ರು ಹೇಳ್ತಾರೆ, ರಾಜ ಹರ್ಷವರ್ಧನ ನಮ್ಮ ಭಾಗದಲ್ಲಿ ನೀ ಬರಬೇಡ, ನಿನ್ನನ್ನು ನಾವು ದಕ್ಷಿಣ ಪತೇಶ್ವರ ಅಂತ ಹೇಳಿ ಬಿರುದು ಕೊಟ್ಟು ನಿನ್ನ ಗೌರವಿಸ್ತೇನೆಂದಾಗ ಬಹುಶಃ ಉತ್ತರ Karnataka ಎಂಥ ಒಂದು ದೊಡ್ಡ ಸಾಮ್ರಾಜ್ಯ ದಕ್ಷಿಣ ಭಾರತದಲ್ಲಿ ಇತ್ತು ಅನ್ನೋಂಥದ್ದನ್ನು ತಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದೀನಿ ಅಧ್ಯಕ್ಷರೇ. ಅದೇ ರೀತಿ ಮಳಖೇಡ ರಾಜಧಾನಿ ರಾಷ್ಟ್ರಕೂಟರು, ಇವತ್ತು ಚಾಲುಕ್ಯರು, ಹೊಯ್ಸಳರು, ವೀರದೊರೆ ಅಮೋಘ ವರ್ಷ ಸುಮಾರು 69 ವರ್ಷ ಒಳ್ಳೆ ಆಡಳಿತ ಮಾಡಿದಂಥ ಉದಾಹರಣೆ ಇವತ್ತು ಮಳಖೇಡ. ಅದೇ ರೀತಿ ಎಲ್ಲ ಉತ್ತರ Karnataka ದ ಸಂಸ್ಥಾನಗಳ ತೆನಿದ್ವಲ್ಲ ಅಧ್ಯಕ್ಷರೇ, ಎಲ್ಲರೂ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂಥ ಸಂಸ್ಥಾನಗಳು. ಚಿತ್ರದುರ್ಗದ ಮದಕರಿ ನಾಯಕ ಆಗಿರ್ಬೋದು, ಒನಕೆ ಓಬವ್ವ ಸಾಹಸಗಾಥೆ, ಸುರಪುರದ ದೊರೆಗಳು, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಸಂಗೊಳ್ಳಿ ರಾಯಣ್ಣ, ಇವರೆಲ್ಲರೂ, ಅಮಟೂರು ಬಾಳಪ್ಪನವರು, ಇವರೆಲ್ಲರೂ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ, ಈ ದೇಶದ ಸಂಸ್ಕೃತಿಗಾಗಿ ಇವತ್ತು ಹೋರಾಟ ಮಾಡಿದಂಥ ಈ ಒಂದು ಪುಣ್ಯಭೂಮಿ. ಯಾವ ರೀತಿ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಮಹಾರಾಷ್ಟ್ರದಲ್ಲಿ ಇವತ್ತು ಎಷ್ಟು ಗೌರವದಿಂದ ಕಾಣ್ತಾರೆ, ಅವ್ರಿಗಿರುವಂಥ ಶಿವಾಜಿ ಮಹಾರಾಜರಿಗೆ ಎಷ್ಟು ಗೌರವ ಇದೆ, ಅದನ್ನ Karnataka ದಲ್ಲಿಯೂ ಇಮ್ಮಡಿ ಪುಲಕೇಶಿಯವರನ್ನ ಯಾವ ರೀತಿ ಇವತ್ತು ಬಸವಣ್ಣವ್ರನ್ನ ತಾವೆಲ್ಲ ಸಾಂಸ್ಕೃತಿಕ ರಾಯಭಾರಿ ಮಾಡಿದ್ರು, ಅದೇ ರೀತಿ ಇಮ್ಮಡಿ ಪುಲಕೇಶಿಯವರನ್ನ Karnataka ದ ಒಂದು ವೈಭವನ ಇಡೀ ದಕ್ಷಿಣ ಭಾರತದವರೆಗೆ ಬೆಳೆಸಿದಂಥ ಇಮ್ಮಡಿ ಪುಲಕೇಶಿಯನ್ನು ಸಹ ರಾಯಭಾರಿ ಮಾಡಬೇಕನ್ನುವಂಥ ಆಗ್ರಹವನ್ನು ತಮ್ಮ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ಅಧ್ಯಕ್ಷರೇ. ಇವತ್ತು ಅಧ್ಯಕ್ಷರೇ, ಯಾವುದೇ ಒಂದು ಅಭಿವೃದ್ಧಿ, ಯಾವುದೇ ಒಬ್ಬ ಕಲ್ಪನೆ ಒಬ್ಬ ಮುಖ್ಯಮಂತ್ರಿ ಆದವ್ರಿಗೆ, ಇವತ್ತು ನನಗೂ ಬಹಳಷ್ಟು ಅನುಭವ ಇದೆ. ನಾನು ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ಅದೇ ರೀತಿ 2 ಸಲ ಲೋಕಸಭಾ ಸದಸ್ಯನಾಗಿ, ವಿಧಾನ ಪರಿಷತ್ ಸದಸ್ಯನಾಗಿ, 3ನೇ ಸಲ ನಮ್ಮ ಜನರ ಆಶೀರ್ವಾದದಿಂದ ಇವತ್ತು ವಿಧಾನಸಭಾ ಸದಸ್ಯನಾಗಿ ನಾನು ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದೆ. ಏನು ರಾಜ್ಯದ ಮಂತ್ರಿಗಿಂತ ನಾ ಭಾಳ ಪವರ್ಫುಲ್ ಇದ್ದೀನಿ.
ಆಯ್ತು, ನೀವು ಮಾತಾಡಿ.
ನೀವು ಬರೀ ಮಂತ್ರಿಯಾಗಿ ಕುಯ್ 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 ಅನ್ಬೋದು, ನಾ ಯಾರಿಗೆ ಏನು ಅನ್ಸೋದಿಲ್ಲ, ಕೊಯ್ಯಿಲ್ಲ ಕೊಯ್ಯಿಲ್ಲ.
ಅದಕ್ಕೆ ಯಾವ ಪೋಸ್ಟ್ ಕೊಡ್ಲಿಲ್ಲ, ಮುಂದುವರ್ಸಿಗ.
ಅದಕ್ಕೆ ಅಧ್ಯಕ್ಷರೇ, ಹಂಗೆ ಅದೇ ಏನಾಗ್ಲಿಕ್ಕೆ ಬಂದ್ರೆ ಹೋಯ್ತು.
ನಾವು ನಿಮ್ಗೆ ಯತ್ನಾಳ್ ಸಾಹೇಬ್ರ, ಯತ್ನಾಳ್ ಸಾಹೇಬ್ರ, ಯತ್ನಾಳ್ ಸಾಹೇಬ್ರ, ಯತ್ನಾಳ್ ಸಾಹೇಬ್ರ.
ಯತ್ನಾಳ್ ಅನ್ನುವಂಥದ್ದು ಒಂದು ಶಕ್ತಿ Karnataka ದಾಗಿದೆ ಅನ್ನುವಂಥದ್ದನ್ನು ನಿಮ್ಗೆ ನೆನಪಾಗಿ ಕೊಡ್ತೀವಿ MB ಪಾಟೀಲ್ರೆ. ಇವತ್ತು ಅಧ್ಯಕ್ಷರೇ, ನಾವೆಲ್ಲರೂ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಏನಾಗಿದೆ ಅಂದ್ರೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಎಷ್ಟು ಮೀನ್ ಮೈಂಡೆಡ್ ಆಗ್ಯಾರ. ಇವ್ರು ಒಬ್ಬರಿಗೆ ಹೇಳೋದಿಲ್ಲ, ನಾವು ಯಾರಿಗೂ ವೈಯಕ್ತಿಕ ಒಬ್ಬರಿಗಾಗಿ ಮಾತಾಡ್ತಾ ಇಲ್ಲ. ಅವರು ಒಂದು ವಿಧಾನಸಭೆಗೆ ಸೀಮಿತ ಆಗಿದ್ದಾರೆ. ಮತ್ತೊಂದು ಭಾಗದ ಡೆವಲಪ್ಮೆಂಟ್ ರೊಕ್ಕ ಇದೆ, ಅಲ್ಲಿ ಹಾಕೋದು, ಅಲ್ಲೇ ನೀರಾವರಿ ಮಾಡೋದು, ಅಲ್ಲೇ ರೋಡ್ ಮಾಡೋದು.
ಈ ಮೀನ್ ಮೈಂಡೆಡ್ ನಾನು ರೈಲ್ವೆ ಮಂತ್ರಿ ಇದ್ದಾಗ ನೋಡಿದೆ, ಅಲ್ಲಿ ಕೇಂದ್ರದಾಗ ನಮ್ಮ ನಿತೀಶ್ ಕುಮಾರ್ ಅವರು ಎಲ್ಲ ಒಯ್ದು BRK ಹಾಕೋರು. ನಾವು ಜಗಳಾಡಿ ಜಗಳ ಒಂದು ಬ್ರಾಡ್ಗೇಜ್ ಮಾಡ್ಬೇಕಾದ್ರೆ ಎಷ್ಟು ಹೋರಾಟ ಆಯ್ತು. ಅದಕ್ಕೆ ನಾ ಹೇಳ್ತಾ ಇರೋದು ಏನಂದ್ರೆ ಅಧ್ಯಕ್ಷರೇ, ಇವತ್ತು ವಿಶಾಲ ಮನೋಭಾವನೆಯಿಂದ ಯಾವ ಭಾಗ ಅತಿ ಹಿಂದುಳಿದಿದೆ, ಇವತ್ತು ನೋಡ್ರಿ ಶಿಕ್ಷಣ, ಕೈಗಾರಿಕೆ, ನೀರಾವರಿ ಇವೆಲ್ಲ ಅಭಿವೃದ್ಧಿ ಆದಾಗ, ಸಮಗ್ರ ಅಭಿವೃದ್ಧಿ ಆದಾಗ, ನಾನು ಡಾಕ್ಟರ್ ನಂಜುಂಡಪ್ಪ ವರದಿ, ನಮ್ಮ ದಿವಂಗತ SM Krishna ಅವರು ಒಂದು ನ್ಯಾಯ ಕೊಡಬೇಕು ಉತ್ತರ Karnataka ಕ್ಕೆ ಅಂತ ಹೇಳಿ ಡಾಕ್ಟರ್ DM ನಂಜುಂಡಪ್ಪನವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿ ಅವತ್ತು ಈ ರಾಜ್ಯದಲ್ಲಿ 39 ತಾಲೂಕುಗಳು, ಅಂದರೆ ಹಿಂದಿನ ತಾಲೂಕು ಅವತ್ತಿನ ಕಾಲದಲ್ಲಿ 39, ಅತಿ ಹಿಂದುಳಿದ ತಾಲೂಕುಗಳು 40, ಹಿಂದುಳಿದ ತಾಲೂಕುಗಳು 35 ಅಥವಾ ಈ ರೀತಿ ವರ್ಗೀಕರಣ ಮಾಡಿ ಇವತ್ತೊಂದು ಸಮಗ್ರವಾಗಿ ಯಾವ ರೀತಿ ಒಂದು ವ್ಯವಸ್ಥೆ ಇವತ್ತೇನು ಬಂದಿದೆ, ಇದರಿಂದ ಕೇವಲ ನಾವು ಹೇಳ್ಕೊಂಡ್ಬಿಡ್ತೀವಿ, ಏನೋ ನಾವು 5,000 ಕೋಟಿ ಕೊಟ್ಟಿದ್ದೀವಿ ಬಜೆಟ್ನಲ್ಲಿ, ನಾವು ಹೇಳ್ಕೊಂಡ್ಬಿಡ್ತೀವಿ ಏನೋ ನಾವು 5,000 ಕೋಟಿ ಕೊಟ್ಟಿದ್ದೀವಿ ಬಜೆಟ್ನಲ್ಲಿ ಅಲಾಕೇಶನ್ ಆಯಿತು. ಇವತ್ತು ಕೃಷ್ಣಾ ಕಾವೇರಿಯಲ್ಲಿ ನೀವು ನೋಡಿ, ಕಾವೇರಿಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಷ್ಟು ಅಲಾಕೇಶನ್ ಆಯಿತು. ಇವತ್ತು ಕೃಷ್ಣಾ ಕಾವೇರಿಯಲ್ಲಿ ನೀವು ನೋಡಿ, ಕಾವೇರಿಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಷ್ಟು ನಮ್ಮ ಕೃಷ್ಣೆಗೆ ಇಲ್ಲ. ಇವತ್ತು ಯಾವ ಸರ್ಕಾರ ಆದರೂ ಇದೇ ಅದೇ ಸರ್ಕಾರ ಇಲ್ಲ, ಮೊದಲು ಘೋಷಣೆ ಮಾಡೋದು ಎಲ್ಲ ಪಾರ್ಟಿಯವ್ರು ಹೋಗಿ ಕೂಡಲ ಸಂಗಮದಾಗ ಆಣಿ ಮಾಡೋದೇ, ಕೃಷ್ಣೆಯ ಮೇಲೆ ಆಣಿ, ನಾವು ನಮ್ಮ ಸರ್ಕಾರ ಬಂದರೆ 25,000 ಕೋಟಿ ಕೊಡ್ತೀವಿ, ಪಾದಯಾತ್ರೆ ಮಾಡೋದು. ಯಾವಾಗ? ಚುನಾವಣೆ 6 ತಿಂಗಳಿದ್ದಾಗ. ಅವರೇ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಬಂದ ಮೇಲೆ ನಾವೇ MLAಗಳು ಅವ್ರ ಬಳಿ ಹೋಗಿ ಕೇಳಿದ್ರೆ ಎಲ್ಲಿದೆಪ್ಪ ಆ ದುಡ್ಡು? ದುಡ್ಡೇ ಇಲ್ಲ. ಏನಂದ್ರಿಗೆ ಒಂದು ರೀತಿ ಭಾಳ ದುರ್ದೈವ ಇದೆ ನಮ್ಮದು. ಯಾಕಂದ್ರೆ ಅಧ್ಯಕ್ಷರೇ, ಇವತ್ತು ನೀರಾವರಿ ಯೋಜನೆ ನಾವು ನೋಡಿದ್ರೆ ಇವತ್ತು ಒಂದು ಲೇಖನ ಒಬ್ರು ಬರೆದಿದ್ದಾರೆ, ಕಾವೇರಿಗಿಂತ ಹಿರಿದಾದ ಕೃಷ್ಣೆಗೆ ಆದ ಅನ್ಯಾಯವು ದೊಡ್ಡದು. ನೋಡ್ರಿ ಅಧ್ಯಕ್ಷರೇ, ಇವತ್ತು ಕೃಷ್ಣ ಕಣಿವೆ ಏನದ, Karnataka ದ 70% ಭಾಗದಷ್ಟು ಪ್ರದೇಶವನ್ನು ಹೊಂದಿದಂಥ ಕೃಷ್ಣಾ ಕಣಿವೆ ಇದೆ. ನಮ್ಮ ಕೃಷ್ಣೆ ತುಮಕೂರುವರೆಗೆ ಇದನ್ನೊಂದು ಕೃಷ್ಣೆಯ ಕಣಿವೆ ಅಂತ ಹೇಳಿ ಕರೀತಾರೆ. ಕೃಷ್ಣೆ ಮಹಾರಾಷ್ಟ್ರದ ಮಹಾಬಳೇಶ್ವರನಿಂದ ಜನ್ಮ ತಾಳಿ ಇವತ್ತು Andhra ಪ್ರದೇಶದ ಹೊರಗೆ ಹೋಗುವಂಥ ಒಂದು ಬಹಳ ದೊಡ್ಡ ನದಿ ಇವತ್ತು ಕರ್ನಾಟಕದಲ್ಲಿ ಸುಮಾರು 1392 ಕಿಲೋಮೀಟರ್ ನಮ್ಮ ಕೃಷ್ಣೆ ಹರಿದು ಹೋಗ್ತಾಳೆ.
New style, hair style ಹೊಸತಾಗಿದೆ, hair style new hair style.
ಮತ್ತು ಅದು ಮುಂದೆ ಹರಿದು ಹೋಗಿ ಕೃಷ್ಣಾ ಜಿಲ್ಲೆಯ ಆಂಧ್ರದ ಹಂಸಲಾದೇವಿ ಎಂಬಲ್ಲಿ ಕೊಲ್ಲಿ ಸಮುದ್ರಕ್ಕೆ ಸೇರ್ಪಡೆ ಆಗ್ತಾಳೆ ಅಧ್ಯಕ್ಷರೇ. ಅದರಲ್ಲಿ ಈ ಒಂದು ಮಹಾರಾಷ್ಟ್ರದಲ್ಲಿ 68,000 ಚದರ ಕಿಲೋಮೀಟರ್, ಕರ್ನಾಟಕದಲ್ಲಿ 1,12,600 ಚದರ ಕಿಲೋಮೀಟರ್, ಆಂಧ್ರ ಪ್ರದೇಶದಲ್ಲಿ 75,600 ಕಿಲೋಮೀಟರ್. ಅಂದರೆ ಒಟ್ಟು 2.60 ಲಕ್ಷ ಚದರ ಕಿಲೋಮೀಟರ್ದಲ್ಲಿ ಕರ್ನಾಟಕದಲ್ಲೇ 1,12,600 ಚದರ ಕಿಲೋಮೀಟರು ಈ ಒಂದು ಕೃಷ್ಣೆಯ ಜಲಾನಯನ ಪ್ರದೇಶ ಬರ್ತದೆ. ಜಲಾನಯನ ಪ್ರದೇಶ ಅಂದರೆ ಮಳೆ ನೀರು ಮತ್ತು ಎಲ್ಲ ಕಡೆಯಿಂದ ಬಂದು ಸೇರ್ಪಡೆ ಆಗುವಂಥ ಪ್ರದೇಶ ಹಿಡಿದ್ರೆ ಅಧ್ಯಕ್ಷರೇ, ಇವತ್ತು ಹಿಂದೆ ಕೃಷ್ಣಾ ಭಾಗ್ಯ ಜಲಗ ನಿಮಗ ಮತ್ತೆ ಹೇಳಿ ಮಾಡಿ ಬಾಂಡ್ಗಳನ್ನು ಎತ್ತಿದ್ರು. ಆದರೆ ಇವತ್ತು ಏನಾಗಿದೆ ಅಂದರೆ, ಇವತ್ತು ನಾವು ಇನ್ನೂ 130 TMC ನೀರು ಇವತ್ತು ಉಪಯೋಗ ಮಾಡ್ಕೋಬೇಕು. ಯಾಕೆ ಸುಮಾರು 15 ಲಕ್ಷ ಎಕರೆ, ಹೆಚ್ಚು ಕಡಿಮೆ ಒಂದು TMC ನೀರು ಅಂದರೆ ಆಗಬೇಕಾಗಿದೆ. ಇವತ್ತು ನೋಡಿ ಅಧ್ಯಕ್ಷರೇ, ಒಟ್ಟು 188 ಗ್ರಾಮಗಳಿಗೆ ಸಂಬಂಧಿಸಿದಂತೆ 75,563 ಎಕರೆ ಜಮೀನು ಬಾಧಿತವಾಗುವ 20 ಗ್ರಾಮಗಳು ಹಾಗೂ ಬಾಗಲಕೋಟೆ ಪಟ್ಟಣದ 10 ವಾರ್ಡ್ಗಳು ಸ್ಥಳಾಂತರಿಸಲು ಪುನರ್ವಸತಿ ಕೇಂದ್ರ ನಿರ್ಮಾಣಕ್ಕಾಗಿ 6,467 ಎಕರೆ, ಕಾಲುವೆ ಜಾಲ ನಿರ್ಮಾಣ 6,467 ಎಕರೆ, ಕಾಲುವೆ ಜಾಲ ನಿರ್ಮಾಣ 9 ಉಪ ಯೋಜನೆಗೆ 51,837 ಎಕರೆ, ಒಟ್ಟು 1,33,867 ಎಕರೆ ಜಮೀನು ಈ ಎಲ್ಲ ಪ್ರದೇಶಗಳಿಗೆ ಮತ್ತು 20 ಗ್ರಾಮಗಳಲ್ಲಿರುವಂಥ 23,537 ಹಾಗೂ ಬಾಗಲಕೋಟೆ ಪಟ್ಟಣದ 4 ವಾರ್ಡ್ಗಳು, ಅಂದರೆ 10 ವಾರ್ಡ್ಗಳಲ್ಲಿನ 2,330, ಹೀಗೆ ಒಟ್ಟು 25,867 ಕಟ್ಟಡಗಳನ್ನು ಸ್ವಾಧೀನಪಡಿಸಿಕೊಳ್ಳಬೇಕಾಗಿದೆ. ಇದು ಏನಾಯ್ತು ಅಧ್ಯಕ್ಷರೇ, ರೈತರ ಮುಳುಗಡೆ 75,000. ಆ ರೀತಿಯಿಂದ ಇವತ್ತೇನಾಯಿತು, ಒಂದು ಚರ್ಚೆ ಆಯಿತು. ಯಾವಾಗ ಏನು ಇವತ್ತು 9/2 ಏನು 2024, ಅವಾಗ ಯಾರು ಸರ್ಕಾರ ಇತ್ತು ಎಲ್ಲರಿಗೂ ಗೊತ್ತಿದೆ. ಅವಾಗ ಏನು ಮಾಡ್ತಾರೆ ಅಧ್ಯಕ್ಷರೇ, ಅದನ್ನು ನಿನ್ನೆ ಅದನ್ನು ಸರಿ ಮಾಡ್ಕೊಂಡಿದ್ದಾರೆ. ಇದನ್ನು 524.256 ಬದಲಾಗಿ ನಾವು 522 ಎತ್ತರದ ಅಷ್ಟೇ ಭೂಸ್ವಾಧೀನ, ಅದರಲ್ಲಿ ಎರಡು ಹಂತಗಳನ್ನು ಮಾಡ್ಬೇಕಂತೇಳಿ ಒಂದು ನಿರ್ಣಯ ಆಯ್ತು. ಅದಕ್ಕೆ ರೈತರೆಲ್ಲ ಹೋರಾಟ ಮಾಡಿದ್ರು. ನಿನ್ನೆ ಮುಖ್ಯಮಂತ್ರಿಗಳು ಸಭೆ ಕರೆದು ನಾವು 524.25 56ರ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಜಮೀನುಗಳನ್ನು ಇವತ್ತು ಭೂ ಸ್ವಾಧೀನ ಮಾಡ್ಕೋತೀವಿ ಅಂತೇಳಿ ನಿನ್ನೆ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ನಾನು ಅವರಿಗೆ ಈ ನಿರ್ಣಯ ತೆಗೆದುಕೊಂಡಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತು ಅಧ್ಯಕ್ಷರೇ, ಅಲ್ಲಿ ಯಾರು ಮಾಡಿದ್ದು ಇಲ್ಲೇ ಐತ್ರಿ, ನಿಮ್ಮ ಸರ್ಕಾರ ಮಾಡಿದ್ದು. ಮತ್ತೆ ರಾಜಕೀಯ ಮಾಡಕ್ಕೆ ಹೋಗ್ಬೇಡ್ರಿ ಎಂ ಬಿ ಪಾಟೀಲ್ರೆ.
ನೋ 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 ದಯವಿಟ್ಟು ಸಭಾಪತಿಗಳೇ, ತಪ್ಪು ಸಂದೇಶ ಅಲ್ಲ, ನಿಮ್ಮ ಹೇಳ್ತೀನಿ ಕೇಳಿ, ಒಂದೇ ನಿಮಿಷ.
ಇಲ್ಲ ಇಲ್ಲ, ನನ್ನ ಬಗ್ಗೆ ಎಲ್ಲ ಇದೆ, ಕೇಳ್ರಿ. ಇಲ್ಲಿ ಎಂ ಬಿ ಪಾಟೀಲ್ ನನ್ನ ಬಗ್ಗೆ ದಾಖಲೆ ಇದೆ.
ಸನ್ಮಾನ್ಯ ಸಭಾಪತಿಗಳೇ, ಇದು ನಾ ದಾಖಲಾತಿಯನ್ನ ಕೊಡ್ತೀನಿ
ನಾನು ಹೇಳ್ತಾರೆ ಕೇಳ್ರಿ, 31/5/2023 ಬೊಮ್ಮಾಯಿರಿದ್ದಾಗ 524.256 ಎಕರೆಗೆ ಪರಿಹಾರ ಧನವನ್ನು ಸಹ ಅಂದಿನ ನೀರಾವರಿ ಮಂತ್ರಿಗಳು ಮುಖ್ಯಮಂತ್ರಿ ಬೊಮ್ಮಾಯಿ ಕೊಟ್ಟಿದ್ರು.
ಅಲ್ಲ, ಒಂದ್ ನಿಮಿಷ. ಅಲ್ಲ, ನೀವು ಕೇಳ್ತೀನಿ, ಈಲ್ಡ್ ಆಗ್ತೀರಿ ಹೇಳ್ತೀನಿ. ಬಸನಗೌಡ್ರ, ನೀವು ಬಸನಗೌಡ್ರ ಈಲ್ಡ್ ಆಗ್ತೀರಿ ಹೇಳ್ತೀನಿ.
ಅಧ್ಯಕ್ಷರೇ, ಈ ಸರ್ಕಾರ ಬಂದ ಮೇಲೆ ಇಲ್ಲಿ ಕೇಳ್ರಿ
ನಾನು ತಪ್ಪು ತಪ್ಪು ಹೇಳಕ್ ಹೋಗ್ಬೇಡ್ರಿ, ಕರೆಕ್ಟ್ ಆಗಿ ಹೇಳ್ತೀನಿ
ಆಯ್ತು, ಮಂತ್ರಿಗಳು ಏನ್ ಹೇಳ್ತಾರೆ ಕೇಳಿ, ಸಂಬಂಧಪಟ್ಟ
9 ಅಧ್ಯಕ್ಷರೇ,
ಸರ್.
ಮಂತ್ರಿಗಳು ಏನ್ ಹೇಳ್ತಾರಲ್ಲ,
ಅಲ್ಲ, ಈಗ ಈಲ್ಡ್ ಆಗ್ತೀರಿ ಹೇಳ್ತೀನಿ. ಸನ್ಮಾನ್ಯ ಸಭಾಪತಿಗಳೇ, ಹಿಂದಿನ ಸರ್ಕಾರದಲ್ಲಿ ಅದು 22 ಎರಡು ಡಾಕ್ಯುಮೆಂಟ್ಸ್ ಮೊನ್ನೆ ಎಲ್ಲಾರು ಚರ್ಚೆ ಆಗಿ ನನ್ನ ಕಡೆ ಡಾಕ್ಯುಮೆಂಟ್ಸ್ ಎಲ್ಲ ಇದಾವೆ.
ಕೂತ್ಕೊಳ್ಳಿ.
ನನ್ನ ಬಲ್ಲಿ ಅದಾವ್ರಿ, ನಾನು ಅದನ್ನ ಹೇಳಕತ್ತೀನಿ
ಕೇಳಿ ಕೇಳಿ ಕೇಳಿ. ಕ್ಯಾಬಿನೆಟ್ ಸಬ್ ಕಮಿಟಿ ಇತ್ತು, ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರು, ಅದರಲ್ಲಿ ಗೋವಿಂದ ಕಾರಜೋಳ ಅವರು, ನಿರಾಣಿ ಅವರು, ಸಿ ಸಿ ಪಾಟೀಲ್ ಇದಾರಲ್ಲ, ಸಿ ಸಿ ಪಾಟೀಲ್ರು ಇದ್ರು. ಅವಾಗ ಈ ನಿರ್ಣಯ ಏನ್ ಮಾಡಿದ್ರು, ಎರಡು ಹಂತದಲ್ಲಿ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ದು. ಅಲ್ಲಿ ಕೇಳ್ರಿ, ಇದು ಸತ್ಯ, ಇದು ನಾ ಕೊಡ್ತೀನಿ ನಿಮ್ ಡಾಕ್ಯುಮೆಂಟ್ಸು.
ನೋಡ್ರಿ. ಇಲ್ಲಿ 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 ಕೇಳ್ರಿ, ಇಲ್ಲಿ 9/2/2024ಕ್ಕ
ಅರೇ ನೀವು ಕೇಳಿ, ಸಿ ಸಿ ಪಾಟೀಲ್ ಇದು ಮಾಡಿ ಅದು ಆದೇಶನೂ ಆಯ್ತು. ಅಷ್ಟೇ ಅಲ್ಲ, ಇದನ್ನ ಸಬ್ ಕಮಿಟಿ ಅಲ್ಲಿ ಮಾಡಿದ್ರೆ ಆದೇಶ ಮಾಡಿ ಪ್ರಧಾನ ಕಾರ್ಯದರ್ಶಿಗೆ ಹೋಯ್ತು.
ಎಂ ಬಿ ಪಾಟೀಲ್ ಕೇಳ್ರಿ, ಇಲ್ಲಿ ಇಲ್ಲಿ ಕೇಳ್ರಿ,
ನೀವೇನ್ ರೆಫರ್ ಮಾಡ್ತಾ ಇದೀರಲ್ಲ, ಆ ಫರ್ದರ್ ಕಮ್ಯುನಿಕೇಶನ್ ಹೋಗಿದೆ ಅಷ್ಟೇ ಹೇಳ್ತಾ ಇದ್ದಾರೆ ನೀವು.
ಇಲ್ಲಿ ಕೇಳ್ರಿ ಅಧ್ಯಕ್ಷರೇ, 9/2/2024ಕ್ಕ ಸಭೆ ಆಗ್ತದೆ.
ಆಯ್ತು ಎಂ ಪಾಟೀಲ್ ಅವರೇ,
ಆ ಸಭೆಯಲ್ಲಿ ಯಾರ್ಯಾರು ಇದ್ರ ಅಂದ್ರೆ ಹೇಳ್ತೀನಿ.
ಅದು ಕಮ್ಯುನಿಕೇಶನ್.
ಸಿದ್ದರಾಮಯ್ಯನವರು, DK Shivakumar, Rakesh Singh, Atiq, Krishnamurthy Kulkarni, Jayaprakash, Ram Prasad, Shankaregowda, Rajesh Ambinabhavi, Mohammed Mohsin. ಇವರ ಕಾಲದಲ್ಲಿ ಏನಾಯ್ತು, ಠರಾವಿದೆ. ಏನು ಹೇಳಿದ್ರು? ಮುಳುಗಡೆ ಜಮೀನನ್ನು ಏಕಕಾಲಕ್ಕೆ ಭೂ ಸ್ವಾಧೀನಕ್ಕೆ ಒಳಪಡಿಸುವ ಬದಲಾಗಿ ಒಟ್ಟಾರೆ ಮುಳುಗಡೆ ಕ್ಷೇತ್ರವನ್ನು ಒಂದು RL 519.600ರಿಂದ 522 ಮೀಟರ್ವರೆಗೆ ಮುಳುಗಡೆ ಹೊಂದುವ ಜಮೀನು ಕ್ಷೇತ್ರ 38,983 ಎಕರೆ ಹಾಗೂ ಎರಡನೇ RL 522ರಿಂದ 524.256 ಮೀಟರ್ ವರೆಗೆ ಮುಳುಗಡೆ ಹೊಂದುವ ಜಮೀನು ಕ್ಷೇತ್ರ 36,580 ಎಕರೆಯನ್ನು ಭೂ ಸ್ವಾಧೀನಕ್ಕೆ ಎರಡು ಹಂತದಲ್ಲಿ ಒಳಪಡಿಸಿ ತೀರ್ಮಾನಿಸಿರುತ್ತದೆ. ಸಿದ್ದರಾಮಯ್ಯ ಅಧ್ಯಕ್ಷತೆಯಲ್ಲಾದ ಸಭೆ ಇದು.
ಇದನ್ನ ಏನ್ ಹೇಳ್ತಾ ಇದಾರಲ್ಲ, ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ ತೀರ್ಮಾನ ಮಾಡಿದ್ರು ಹೇಳ್ತಾರೆ ನೀವು ಅಲ್ಲಿ.
ನೀವು ಆ ಸಭೆಯಲ್ಲಿ ಒಂದ್ ವೇಳೆ ಒಂದ್ ವೇಳೆ
ನಿಮ್ಗೆ ಕೊಡ್ತೀನಿ ಬಿಡಿ. ಸಭಾಪತಿಗಳೇ, ಉತ್ತರದಲ್ಲಿ ಕೊಡ್ತೀವಿ ಇದನ್ನೆಲ್ಲ.
MB Patil ಒಂದ್ ವೇಳೆ
ನೀವು ಆ ಕ್ಯಾಬಿನೆಟ್ ಸಬ್ ಕಮಿಟಿ ಹಾಕಿದಂತ ನಿರ್ಣಯನ ಹೇಳ್ತಾ ಇದ್ದೀರಿ, ಈಗ ಅದು ಮುಂದುವರೆದಿದ್ದು.
ಅದು ಉತ್ತರ ಕೊಡುವ ಕೊಡಿ, ಮಂತ್ರಿ ಅದು ಉತ್ತರ ಕೊಡುವ ಕೊಡಿ.
ಅವಾಗನೇ ನೀವು ಇಲ್ಲ ಇದು ಹಿಂದೆ ಏನಾದರೂ ಮಾಡಿದ್ರೆ ತಪ್ಪಿದೆ, ನಾವು ಯಾವ 524.256 ಮಾಡ್ತೀವಿ ಅನ್ನುವಂಥ ಒಂದು ಸಂಕಲ್ಪ, ದೃಢ ಸಂಕಲ್ಪ ಯಾಕೆ ತಗೋಲಿಕ್ಕೆ ಆಗಲಿಲ್ಲ ಅಂದ್ರ MB Patil ಕೇಳ್ರಿ ಅಧ್ಯಕ್ಷರೇ, ಈ ನಿರ್ಣಯ ಯಾಕೆ ತಗೋಲಿಕ್ಕೆ ಆಗ್ಲಿಕ್ಕಂದ್ರ ಇವತ್ತು
ಈಗ ನಮ್ಮ ಮುಖ್ಯ ಈಗ ನಿನ್ನೆ ನೀವು ಬರ್ಲಿಲ್ಲ ಮೀಟಿಂಗಕ್ಕೆ, ನೀವು ಮೀಟಿಂಗ್ ಬರ್ಲಿಲ್ಲ. ಸನ್ಮಾನ್ಯ ಸಭಾಪತಿಗಳೇ, ಮೊನ್ನೆ ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ ಎಲ್ಲಾ ಕಡೆಯ ಶಾಸಕರನ್ನ ಮೀಟಿಂಗ್ ಕರೆದು ನಿರ್ಣಯ ಮಾಡಿ ಒಂದೇ ಹಂತದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದೀವಿ.
ಅಧ್ಯಕ್ಷರೇ ಈ ನಿರ್ಣಯ ಯಾಕೆ ತಗೋಲಿಕ್ಕೆ ಆಗಲಿಲ್ಲ ಅಂದ್ರ ಇವತ್ತು ಉತ್ತರ ಕರ್ನಾಟಕದವ್ರು ನೀರಾವರಿ ಸಚಿವರಾಗದೇ ಇರೋದ್ರಿಂದ.
ರಾಷ್ಟ್ರೀಯ ಯೋಜನೆ ಮಾಡೋಣ ಅದನ್ನ.
ಇವತ್ತು ಉತ್ತರ ಕರ್ನಾಟಕದ ಸಚಿವರಿದ್ರೆ ನಮಗೆ ನ್ಯಾಯ ಸಿಕ್ತಿತ್ತು. ಇವತ್ತು ಏನು ಇದ್ರ ಅವ್ರು ಮಾಡ್ಯಾರ, ಅವ್ರ ಕಾಲದಾಗ ಎಷ್ಟು ಮಾಡ್ಬೇಕು ಅಂತ ಮಾಡ್ಯಾರ. ಏನೋ ಬರ್ತಿ MB Patil ಹಂಗೆ ಬರೀ ಭಾಷಣ ಮಾಡ್ಕೋತ ಹೋಗ್ಯಾರ. ನಾ ಹೇಳೋದಲ್ಲ, ಬೈರತಿಯವ್ರೆ ನಾ ಗುರ್ತೈತಿ, ನೀವು ಅವಾಗ ಅವ್ರ ಪಕ್ಷನಾಗ ಇದ್ರಿ, ಅದನ್ನು ಗುರ್ತದ. ಅದಕ್ಕೆ ಅಧ್ಯಕ್ಷರೇ ಇವತ್ತು ಏನಾಗಿದೆ, ನಮ್ದು ಆಗ್ರಹ ಏನಿದೆ, ಕೃಷ್ಣೆ ಇದು ದೊಡ್ಡ ನೀರಾವರಿ ಯೋಜನೆ, ನೀರಾವರಿ ಸಚಿವರು ಎಲ್ಲಿಯವ್ರು ಇರಬೇಕು?
ನೀವೇ ಅವರನ್ನು ಹೋಗ್ಲಿದ್ದೀರಿ ಅವ್ರ ಫಂಕ್ಷನ್ ಅಲ್ಲಿ.
ಉತ್ತರ ಕರ್ನಾಟಕದವ್ರು ಮಾಡ್ರಿ ನೀವು. HK ಪಾಲ್ರಿದ್ದಾಗ, ಬಸವರಾಜ ಬೊಮ್ಮಾಯಿ ಇದ್ದಾಗ, ಗೋವಿಂದ ಕಾರಜೋಳ ಇದ್ದಾಗ, MB ಪಾಲ್ರಿದ್ದಾಗ ಒಂದು ಕಳಕಳಿ ಇತ್ತು. ಇವತ್ತು ಏನೂ ಇಲ್ಲ ಅಧ್ಯಕ್ಷರೇ, ಕಾವೇರಿಗಿಂತ ಅದಕ್ಕಿಂತ ಅರ್ಧಕ್ಕಿಂತ ಕಡಿಮೆ ನೀರು ನಮ್ಗೆ ಹಣ ಇಟ್ಟಿದ್ದಾರೆ. ನೀವು ಒಂದಲ್ಲ 1.5 ಲಕ್ಷ ಕೋಟಿ ರೂಪಾಯಿ ಬೇಕಂತ ಹೇಳ್ತೀರಿ ಒಂದು ಕಡೆ. ಇವತ್ತು ರೈತರು ಅಲ್ಲಿ ಅವರು 40 ಲಕ್ಷ ರೂಪಾಯಿ
ಸಭಾಪತಿಗಳ, ಮೊನ್ನೆ ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ ನಿರ್ಣಯ ಮಾಡಿ 75,000 ಎಕರೆ ಏನಿದೆಯಲ್ಲ ಪ್ರಥಮ ಹಂತದಲ್ಲಿ ಎಲ್ಲಾ ಭೂಮಿಯನ್ನ ಒಂದೇ ಹಂತಕ್ಕೆ ಏನು 522, 524 ಹಿಂದೆ ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು, ಗೋವಿಂದ ಕಾರಜೋಳ ಅವರು ಏನು ನೀರಾವರಿ ಸಚಿವರಿದ್ರು, CC Patil ಸದಸ್ಯರಾಗಿದ್ರು ಸಬ್ ಕಮಿಟಿಯಾಗ, ನಾವು ಮುರುಗೇಶ್ ನಿರಾಣಿ ಅಲ್ಲಿ ಏನು ನಿರ್ಣಯ ಮಾಡಿ ಅದನ್ನ ಆರ್ಡರ್ಸ್ ಪಾಸ್ ಮಾಡಿದ್ರು.
ಅಲ್ಲ, ನಿಮ್ ಪರವಾಗಿ ಮಾತಾಡಿದ್ರು ನೀವು ಏನು
ಅದಕ್ಕೆ ಫರ್ದರ್ ಕಮ್ಯುನಿಕೇಶನ್ ಇವ್ರು ಹೇಳ್ತಾ ಇದಾರೆ ಅಷ್ಟೇ. ಅದನ್ನ ನಿರ್ಣಯ ಮಾಡಿ ಮುಖ್ಯಮಂತ್ರಿಗಳು 75,000 ಎಕರೆಗೆ ಒಂದೇ ಟೈಮ್ ನಲ್ಲಿ ಇವತ್ತಿನ ದಿವಸ ಏಕರೂಪ ಅಂದ್ರೆ ಕನ್ಸೆಂಟ್ ಅವಾರ್ಡ್ ಅನ್ನ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ದಾರೆ. ಎರಡು ಸ್ಟೇಜ್ ನಾಗ ಮಾಡೋದಿಲ್ಲ ಅಂತ ಕೂಡ ನಿರ್ಣಯ ಮಾಡಿದ್ದಾರೆ. ನಮ್ಮ ಬಸನಗೌಡರು ಆ ಮೀಟಿಂಗ್ ಬರ್ಲಿಲ್ಲ, ಬಂದಿದ್ರು ಅವ್ರಿಗೂ
ಆಯ್ತು,
ಅಧ್ಯಕ್ಷರೇ ನಾ ಇಲ್ಲಿ
ಗೊತ್ತಾಗ್ಬಿಡ್ತಿತ್ತು.
ಮುಂದುವರಿಸಿ
31/5/2023 ಯಾರಿದ್ರಿ? ಯಾರಿದ್ರು ಹೇಳ್ರಿ ನೀವು. ಅಲ್ಲ ಅಲ್ಲ ಅಲ್ಲೇ ಹೇಳಕತ್ತೀನಿ ನೋಡ್ರಿ, ಕೃಷ್ಣಾ ಮೇಲ್ದಂಡೆ ಮೂರನೇ ಹಂತದ ಏನೋ 524.256 ಹಿನ್ನೆಲೆಯಲ್ಲಿ ಸ್ಪಷ್ಟ ಇದೆ, ಬೊಮ್ಮಾಯರ ಕಾಲದಲ್ಲಿ ಸ್ಪಷ್ಟ ಇದೆ.
ಅದರಲ್ಲಿ.
ಅದಕ್ಕೆ ನಾನು ಹೋಗೋದಿಲ್ಲ. ಈಗ ನೀವು ಒಪ್ಕೊಂಡಿದ್ದೀರಿ, ಧನ್ಯವಾದಗಳು ಅಂತ ಹೇಳಿ ಅದಕ್ಕೂ ಈಗಾದ್ರೂ ಒಪ್ಕೊಂಡಿರಲ್ಲ, ಹಾಳಾಗಿ ಅದಕ್ಕೆ ಮತ್ತೆ ಅದನ್ನೇ ಮುಂದುವರ್ಸೋದು ಬೇಡ.
ಅಷ್ಟೇ.
ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಯಾವ ರೀತಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇವತ್ತು ಏನು ಅನ್ಯಾಯ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ಸಾಕಷ್ಟು ಅದರಲ್ಲಿ ವಿಶೇಷವಾಗಿ ನಾವು ಹೇಳೋದೇನಂದ್ರೆ ಅಧ್ಯಕ್ಷರೇ, ಈ ಕೃಷ್ಣಾ ನೀರಾವರಿ ಏನಿದೆ ಅಲ್ಲ, ಎಲ್ಲರಿಗೂ ಅದೊಂದು ರಾಜಕೀಯ ಗಿಮ್ಮಕ್ಕಾಗ್ಬಿಟ್ಟೆ. ಅದನ್ನ ಪೂರ್ಣ ನೋಡ್ರಿ ಅಧ್ಯಕ್ಷರೇ, ಇವತ್ತು 1.5 ಲಕ್ಷ ಕೋಟಿ ರೂಪಾಯಿ ಬೇಕು ಅಂದ್ರೆ ವರ್ಷಕ್ಕೆ ಎಷ್ಟು ಕೊಡಬೇಕು? ಒಂದು 2-3 ವರ್ಷದಲ್ಲಿ ಅಧ್ಯಕ್ಷರೇ, ಒಂದು 3 ವರ್ಷದಲ್ಲೇ ನೀವು ಗುರಿ ಇಟ್ಕೊಂಡ್ರು ಸಹಿತ ಕನಿಷ್ಠ ಒಂದು 40,000 ಕೋಟಿ ರೂಪಾಯಿ ಬೇಕು. 40 4 3 12 ಅಂದ್ರೆ 50,000 ಕೋಟಿ ರೂಪಾಯಿ. ನೀವು ಬೆಂಗಳೂರು ಒಂದು ಪೆರಿಫೆರಲ್ ರೋಡಿಗೆನೆ 29,000 ಕೋಟಿ ರೂಪಾಯಿ ಟೆಂಡರ್ ಕರೀತೀರಿ. ಆದ್ರೆ ಕೃಷ್ಣಾಗೆ ಬಂದಾಗ ಸಂಪನ್ಮೂಲ ಕ್ರೋಢೀಕರಣದ ಆಧಾರದ ಮೇಲೆ ಕೃಷ್ಣೆಯ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗುವುದು. ಇದನ್ನೊಂದು ಕಾಮನ್ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವ್ರು ಏನದಾರಲ್ರಿ, ಇದೊಂದು ಕಾಮನ್ ಡೈಲಾಗ್. ನೀವು ಬೇಕಾದ ಫೈಲ್ ಕಳಿಸ್ರಿ, ಅವರು ಇದನ್ನು ಗಮನಿಸಿ ಸಂಪನ್ಮೂಲ ಸಂಗ್ರಹ ಆದ ಮೇಲೆ ಪರಿಶೀಲಿ ಅವ್ರದ್ದು ಏನು ಇಲ್ಲ, ಕೆಲಸ ಏನೂ ಇಲ್ಲ. ಲಭ್ಯತೆ, ಅನುದಾನದ ಲಭ್ಯತೆ ಅನುಗುಣವಾಗಿ ಕಾಮಗಾರಿಗಳನ್ನು ಕೈಗೊಳ್ಳೋದು.
ಆಯ್ತು
ವಾರೇ ಬಾಪ್ರೆ, ನೀವು ಅದಕ್ಕೆ ಫೈನಾನ್ಸ್ ಹಾಕೊಂಡಿರ್ಬೇಕು? ಸುಮ್ಮ ಹೋಗಿ ನಾ ಕೊಡ್ರಿ ನಮ್ಮ ಅಂತಾರೆ ಕೈಯಾಗ ಫೈನಾನ್ಸ್ ಬರೋಬ್ಬರಿ ಮಾಡ್ತೀವಿ.
ಆಯ್ತು, ಮುಂದೆ
ಅಲ್ಲ
ಕಲೆಕ್ಷನ್ ಮಾಡೋದಿಲ್ಲ ಫೈನಾನ್ಸ್ನವರು.
ಬಸನಗೌಡ್ರೆ ಒಂದೇ ನಿಮಿಷ. ಅದು 1.5 ಲಕ್ಷ ಕೋಟಿ ನಿಮ್ ಸಹಾಯ ಮಾಡ್ತಾ ಇದ್ದೀನಿ, ನಿಮ್ ಸಪೋರ್ಟ್ ಆಗಿ ಮಾತಾಡ್ತಾ ಇದ್ದೀನಿ. ಸನ್ಮಾನ್ಯ ಸಭಾಪತಿಗಳೇ, ಅದೇನಾಗಿದೆ, ಬಹಳ ಜನನು ಮಾತಾಡುವಂಥದ್ದು, ರಾಜಕೀಯ ಮುಖಂಡರು ಮಾತಾಡುವಂಥದ್ದು, ಮಾಧ್ಯಮದಲ್ಲಿ ಬರೋದು, 1 ಲಕ್ಷ ಕೋಟಿ ಬೇಕು, 1.5 ಲಕ್ಷ ಕೋಟಿ ಬೇಕು ಅಂತ ಹೇಳಿ ಅದೆಲ್ಲ ಅಷ್ಟ ಆಗೋದಿಲ್ಲ ಸನ್ಮಾನ್ಯ ಸಭಾಪತಿಗಳೇ. 75,000 ಎಕರೆ ಏನು ಮುಳುಗಡೆ ಆಗುತ್ತಲ್ಲ, ಅದಕ್ಕೆ ನಾವು ಈಗ 30-35 ಲಕ್ಷ ಅಂದ್ರೂ ಕೂಡ ಅದಕ್ಕೆ ಒಂದು 35,000 ಕೋಟಿ ಆಗುತ್ತೆ.
ಇಟ್ಟು ಸಮರ್ಥನೆ ಮಾಡ್ತೀನಿ.
ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾ ಕೇಳ್ತೀನಿ.
ನೀವೇ ಆ ಕರೆಯಲ್ಲಿ ಮ್ಯಾಗ ಹೋಗಿ ಹತ್ಯೆ ಮಾಡಿದ್ರೆ ನೀರಾವರಿ ಮಂತ್ರಿ ಆಗ್ಬಾರ್ದ್ರಿ.
ನಾವು 58,000ಗೆ ನಾವು ಅಪ್ರೂವ್ ಮಾಡಿದ್ದೀವಿ. ಲಾಸ್ಟ್ಗೆ ನಾನು ಅಪ್ರೂವ್ ಮಾಡಿದ್ದು 51,000ಗೆ ಅಪ್ರೂವ್ ಮಾಡಿದ್ದೀವಿ, ನಮ್ಗೆ ಗೊತ್ತಿದೆ, ಅನೌನ್ಸ್ ಮಾಡಿದ್ದು. ಇವತ್ತು ಅದನ್ನು ಹಿಡ್ಕೊಂಡು ಅದು ಒಂದು ಸಹ 30-35 ಸಾವಿರ ಕೋಟಿ ಆಗುತ್ತೆ. 20 ಹಳ್ಳಿಗಳ ಸ್ಥಳಾಂತರ, ಒಂದೊಂದು ಹಳ್ಳಿಗೆ ನೀವು 600 ಕೋಟಿ ರೂಪಾಯಿ ಅಂದ್ರೂ 12,000 ಕೋಟಿ ಬೇಕಾಗುತ್ತೆ. ಪ್ಲಸ್ ಕಾಲುವೆಗಳದ್ದು ಅರ್ಧ ಆಗಿದಾವೆ, ಇನ್ನು 9 ಉಪ ಯೋಜನೆಗಳಿದಾವೆ.
ಆಯ್ತು, ಈಗ
ಅಲ್ಲಿ ಭೂಸ್ವಾಧೀನ ಎಲ್ಲ ಇಟ್ಕೊಂಡ್ರೆ 70,000 ಒಳಗೆ ಮುಗೀತದೆ.
ಸರಿ, ಓಕೆ
ಅದು ಇಷ್ಟೇ 70,000ನ ತ್ವರಿತಗತಿಯಲ್ಲಿ ನಾವು ಮಾಡಿದ್ರೆ ಮುಗೀತದೆ. ಅದೇ 1-1.5 ಲಕ್ಷ ಅಂತ ಹೇಳಿದ್ರೆ ಏನು ಯಾರು ಮುಟ್ಲಾರ್ದಂಗೆ ಮಾಡ್ಬಿಟ್ಟಿದ್ದಾರೆ ಅದನ್ನ.
ಸರಿ, ಈಗ ಮುಂದುವರಿಸಿ.
ಮಾತು ಹೆಸರು 1.5 ಲಕ್ಷ ಕೋಟಿ, 1 ಲಕ್ಷ ಕೋಟಿ, ಅದು ಯಾರು
ಆಯ್ತು ಮಿನಿಸ್ಟರ್
ಅಲ್ಲ ಎಂ.ಬಿ.
ಅದ್ರ ಟಚ್ ಮಾಡಬಾರ್ದು ಅನ್ನೋ ರೀತಿ ಆಗಿದೆ. ಆ ಸಪೋರ್ಟ್ ನೀವು ಮಾಡ್ತಾ ಇದ್ದೆ ನಾನು.
ಇಲ್ಲ ಅಧ್ಯಕ್ಷರೇ, ಅವರು ಸಾಕಷ್ಟು ನೀರಾವರಿಯಲ್ಲಿ ಅವರು 5 ವರ್ಷ ಕೆಲಸ ಮಾಡಿದ್ದಾರೆ.
ಬಸವನಗೌಡ್ರೆ, ಬಸವನಗೌಡ್ರೆ, ಗೌಡ್ರೆ, ಒಂದ್ ನಿಮಿಷ, ಒಂದೇ ನಿಮಿಷ, ಏನಿಲ್ಲ, ಒಂದೇ ನಿಮಿಷ.
ನೀವು ಕೊಂಡ್ರೆ ಏನೇ ನಿಮ್ಮ ಉತ್ತರ ಕರ್ನಾಟಕ ನಮ್ಮದು ನಾವು ಬರ್ಲಾಕ ನಿಮ್ದೇನ
ರೇ, ಉತ್ತರ ಕರ್ನಾಟಕದ ನಾವು ಒಂಚೂರು ತಿಳ್ಕೊಂಡು ಹೇಳಂತಡ್ರಿ, ಇವ್ರೇನು ಏನೋ ತಿಳ್ಕೊಂಡ ಇಲ್ವೇನೋ ಅಂತಾರ.
ಆಯ್ತು, ಶಿವಲಿಂಗೌಡ್ರು ಅವ್ರು ಮಾತಾಡ್ಲಿ.
ಆಮೇಲೆ ಒಂದ್ ನಿಮಿಷ. ಈಗ ನೀರಾವರಿಗೆ ಇಟ್ಟಿರ್ತಕ್ಕಂಥದ್ದು
ಅಧ್ಯಕ್ಷರೇ, ಇವತ್ತು ನಾ ಈಲ್ಡ್ ಆಗಿಲ್ಲ
ಆಯ್ತು, ಮಾತಾಡಿ ನೀವು.
16 ತಡ್ರಿ, ಇದೇ ನೀವು ದೊಡ್ಡವರು ಒಂದ್ 2 ನಿಮಿಷ ಚಿಕ್ಕರಿ ಬಿಟ್ಕೊಟ್ರೆ ಏನಾಗುತ್ತೆ?
ನಾ ಈಲ್ಡ್ ಆಗಿಲ್ಲ. ಇವತ್ತು ನಾ ಹೇಳಕತ್ತಿದ್ದೇನೆಂದ್ರೆ, ನೀವು ಕಾವೇರಿಗೆ ಎಷ್ಟು ಮಹತ್ವ ಕೊಟ್ಟಿದ್ರು ಅಷ್ಟೇ ಮಹತ್ವ, ಅದಕ್ಕಿಂತ ಹೆಚ್ಚು ಮಹತ್ವ ಕೃಷ್ಣಕ್ಕೆ ಕೊಡಬೇಕು.
ಅಲ್ಲ, ಕಾವೇರಿಗೂ ಅದಕ್ಕೂ ಯಾಕೆ ಹೋಲಿಕೆ ಮಾಡ್ತೀರ್ರಿ? ಅಲ್ಲ ರೀ, ನಿಮ್ ಸೆಂಟ್ರಲ್ ಗವರ್ನಮೆಂಟ್ ಅಲ್ಲಿ ರಾಷ್ಟ್ರೀಯ
ಯಾಕಂದ್ರೆ
ಶಿವಲಿಂಗೇಗೌಡರು ಮಾತಾಡಿ ಮುಗಿಸ್ಲಿ.
ಯೋಜನೆ ಸೇರಿಸಿ ದುಡ್ಡು ತರೋದ್ ಕಲ್ತ್ಕೊಳ್ಳಿ.
ಎಲ್ಲ ಅಭಿವೃದ್ಧಿ
ಸುಮ್ಮನೆ ಇದರಿಂದ ಏನು ಪ್ರಯೋಜನ ಆಗಲ್ಲ ಈ ಬಜೆಟ್ ಅಲ್ಲಿ.
ಶಿವಲಿಂಗೇಗೌಡರ ಮಾತಾಡಿ ಮುಗಿಸ್ಲಿ ಅವರು.
ನೀವು ಅಲ್ಲಿ.
ಎಲ್ಲ ಕ್ಷೇತ್ರದಲ್ಲಿ
ಶಿವಲಿಂಗ ಯಾಕೆ ಪರ್ಸನಲಿ ಮಾತಾಡ್ತೀರಿ? ಅವ್ರು ಮಾತಾಡಿ ಮುಗಿಸ್ಲಿ.
ಅಧ್ಯಕ್ಷರೇ, ಇವತ್ತು ನೋಡಿ ಯಾವ ರೀತಿ ಅಸಮಾನತೆ ಅನ್ನೋದು ಹೇಳ್ತೇನೆ.
ನೀವೇನು ಏನೋ ಕೇಳ್ತಾರ ಅವರು? ಇಲ್ಲ ಅಲ್ಲ.
ನಮ್ಮ ವಿಧಾನಸಭಾ ಸದಸ್ಯರ ಸಂಖ್ಯೆಯಲ್ಲೂ ಅಸಮಾಧಾನತೆ. ಇವತ್ತು ಒಟ್ಟು ಜಿಲ್ಲೆಗಳು ದಕ್ಷಿಣ ಕರ್ನಾಟಕದಲ್ಲಿ 17 ಇದೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ 14 ಇವೆ. ಅದೇ ಇನ್ನೂ 4ರಿಂದ 5 ಜಿಲ್ಲೆ ಆಗಬೇಕು. ಏನೋ ಅದ್ರ ಬಗ್ಗೆ ಯಾರೂ ಚಕಾರ ಎತ್ತ ಇಲ್ಲ. ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ 1 ಇದ್ದಾರೆ, ಉತ್ತರ ಕರ್ನಾಟಕದ 96 ಮಂದಿ ಶಾಸಕರು, ಲೋಕಸಭಾ ಸದಸ್ಯರು ದಕ್ಷಿಣ ಕರ್ನಾಟಕ 16, ಉತ್ತರ ಕರ್ನಾಟಕದಲ್ಲಿ 12, ವಿಧಾನ ಪರಿಷತ್ ಸದಸ್ಯರು ದಕ್ಷಿಣ ಕರ್ನಾಟಕ 53, ಉತ್ತರ ಕರ್ನಾಟಕ 22, ರಾಜ್ಯಸಭಾ ಅದು ಸಹಿತ ಉತ್ತರ ಕರ್ನಾಟಕದಾಗೆ ನಾವು ಓಟ್ ಹಾಕೋರು ನಾವು, ಆಗೋರು ಯಾರು? ದಕ್ಷಿಣ ಕರ್ನಾಟಕದವ್ರು 10 ಮಂದಿ, ಉತ್ತರ ಕರ್ನಾಟಕದ 2. ಕಂದಾಯ ಗ್ರಾಮಗಳು ಇದರಲ್ಲಿಯೂ ಅನ್ಯಾಯ ಅಧ್ಯಕ್ಷರೇ. ದಕ್ಷಿಣ ಕರ್ನಾಟಕದಲ್ಲಿ 20,165, ಉತ್ತರ ಕರ್ನಾಟಕದಲ್ಲಿ 9,571. ಗ್ರಾಮ ಪಂಚಾಯತಿಗಳು ದಕ್ಷಿಣ ಕರ್ನಾಟಕದಲ್ಲಿ 3,364, ಉತ್ತರ ಕರ್ನಾಟಕದಲ್ಲಿ 2,792. ಅದೇ ರೀತಿ ಪ್ರಾಥಮಿಕ ಶಾಲೆಗಳು, ಯಾವ ಶಾಲೆಗಳು ಮೂಲ ನಮ್ಮ ಒಂದು ಮಕ್ಕಳಲ್ಲಿ ಒಂದು ಏನೋ ಒಂದು ಶಿಕ್ಷಣ ಕೊಡುವಂಥದ್ರಲ್ಲಿ ಸಹ ಇವತ್ತು ನಮಗೆ ಅನ್ಯಾಯ ಆಗಿದೆ. ದಕ್ಷಿಣ ಕರ್ನಾಟಕದಲ್ಲಿ 34,575, ಉತ್ತರ ಕರ್ನಾಟಕದಲ್ಲಿ 24,980. ಪ್ರೌಢಶಾಲೆಗಳು ಒಟ್ಟು 13,852, ಅದರಲ್ಲಿ ದಕ್ಷಿಣ ಕರ್ನಾಟಕ 8,296, ಉತ್ತರ ಕರ್ನಾಟಕದಲ್ಲಿ 5,556. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಒಟ್ಟು ಕರ್ನಾಟಕದಲ್ಲಿ 1,207, ದಕ್ಷಿಣ ಕರ್ನಾಟಕದಲ್ಲಿ 750, 1,367, ದಕ್ಷಿಣ ಕರ್ನಾಟಕದಲ್ಲಿ 1,308, ಉತ್ತರ ಕರ್ನಾಟಕದಲ್ಲಿ 1,059. ಸರ್ಕಾರಿ ಕಾನೂನು ಕಾಲೇಜುಗಳು ದಕ್ಷಿಣ ಕರ್ನಾಟಕದಲ್ಲಿ 58, ಉತ್ತರ ಕರ್ನಾಟಕದಲ್ಲಿ 34. ವ್ಯತ್ಯಾಸ 24 ಸರ್ಕಾರಿ ಕಾನೂನು ಕಾಲೇಜುಗಳು ಉತ್ತರ ಕರ್ನಾಟಕಕ್ಕೆ ಕಡಿಮೆ ಇವೆ. ವೈದ್ಯಕೀಯ ಮೆಡಿಕಲ್ ಕಾಲೇಜುಗಳ ಅಧ್ಯಕ್ಷರೇ, ದಕ್ಷಿಣ ಕರ್ನಾಟಕದಲ್ಲಿ 510, ಉತ್ತರ ಕರ್ನಾಟಕದಲ್ಲಿ 179. ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳು 191, ದಕ್ಷಿಣ ಕರ್ನಾಟಕ 148, ಉತ್ತರ ಕರ್ನಾಟಕ ಕೇವಲ 43. ಆರೋಗ್ಯ ಘಟಕಗಳು ದಕ್ಷಿಣ ಕರ್ನಾಟಕ ಒಟ್ಟು ದಕ್ಷಿಣ ಕರ್ನಾಟಕ 26, ಉತ್ತರ ಕರ್ನಾಟಕ 8. ಅದೇ ರೀತಿ ಆರೋಗ್ಯ ಉಪ ಕೇಂದ್ರಗಳು 8,871ರಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ 5,280.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.